ಮಾದ್ಲಿ ಅಂತ ಕೂಡ ಕರೀತಾರೆ ಕೆಲವೊಬ್ರು. ಹಾಗೆ ಒಂದ್ ಕಡೆ ಸಾಂಬಾರ್ ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಇಲ್ಲಿ ಪಕೋಡ ಕೂಡ ಇವೆ. ಪಕೋಡ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ತಾಯಿಯವರನ್ನ ನೋಡ್ತಾ ಇದ್ದೀರಲ್ವಾ, ನಾ ಹೋಗ್ಬೇಕು ಅಂತ ಅಂದ್ಬಿಟ್ಟು ಸಂಬಂಧಿಕರಲ್ಲೇ ಮದ್ವೆನ ಮಾಡಿಸ್ತಾ ಇದ್ರು ಅಲ್ವಾ, ಅದೇ ತರ ನಮ್ಮ ತಂದೆ ತಾಯಿ.
ಚಪಾತಿ, ಮಲೋದಿ, ಜಾದ್ಬಾನ, ಚಪಾತಿ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲ.
ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಡುಗೆ, ಊಟ, ಹಾಗೆ ಸಂಬಂಧಿಕರ ಭೇಟಿ, ಹಾಗೆ ಅವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅಡುಗೆಯನ್ನ ಮಾಡಿಕೊಂಡು ಕಟ್ಕೊಂಡು ಬರ್ತಾ ಇದ್ದಾರೆ, ಏನೇನು ತಗೊಂಡು ಬರ್ತಾ ಇದ್ದಾರೆ, ಹಾಗೆ ಅವ್ರು ಯಾರು ಅಂತಂದ್ಬಿಟ್ಟು ಎಲ್ಲಾನು ಕೂಡ ಶೇರ್ ಮಾಡ್ಕೊಳ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ತಾನೇ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ನಾನು ಬರೋಷ್ಟರಲ್ಲಿ ಇಲ್ಲಿ ಮಲೋದಿಯನ್ನ ರೆಡಿ ಮಾಡ್ತಾ ಇದ್ದಾರೆ. ಮಾದ್ಲಿ ಅಂತ ಕೂಡ ಕರೀತಾರೆ ಕೆಲವೊಬ್ರು. ಹಾಗೆ ಒಂದ್ ಕಡೆ ಸಾಂಬಾರ್ ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಇಲ್ಲಿ ಪಕೋಡ ಕೂಡ ಇವೆ. ಪಕೋಡ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ನಮ್ಮ ಅಕ್ಕನ ಮಗಳು ಪೂಜೆ ಮಾಡಿಕೊಂಡು ಬಂದಿದ್ಳು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಇಲ್ಲಿ ಮಾದ್ಲಿ ಕೂಡ ರೆಡಿಯಾಗಿದೆ, ನೋಡಬಹುದು. ನೀವು ಮಲೋದಿ ಅಂತೀರಾ ಅಥವಾ ಮಾದ್ಲಿ ಅಂತೀರಾ, ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಇಲ್ಲಿ ಟೇಸ್ಟ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ನೋಡ್ತಾ ಇದ್ದೀವಿ. ನಮ್ಮ ತಾಯಿಯವರು ಮೊದಲಿಗೆ ಟೇಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ತಾಯಿಯವರನ್ನ ನೋಡ್ತಾ ಇದ್ದೀರಲ್ವ, ನಾವು ಯಾವಾಗಲೂ ಕೂಡ ಎಲ್ಲ ಅಂದರೆ ತಾಯಿ ಮಕ್ಕಳು ಎಲ್ಲರೂ ನಾವು ತಾಯಿ ಮಕ್ಕಳ ಥರ ಅಂತ ಇರೋದಿಲ್ಲ, ಅಕ್ಕ ತಂಗಿಯರು ಅಥವಾ ಫ್ರೆಂಡ್ಸ್ಗಳ ರೀತಿಯಲ್ಲೇ ಇರ್ತೀವಿ ನಾವು. ಇಲ್ಲಿ ಸಕ್ಕರೆ ಅದೆಲ್ಲ ಹಾಕಿರೋದ್ರಿಂದ ಸಕ್ಕರೆ ಇನ್ನೂ ಹಾಕಬೇಕಾ ಅಂತ ಕೇಳ್ತಾ ಇದ್ರು ನಮ್ಮ ಅಕ್ಕ. ಇಲ್ಲ, ತುಂಬ ಚೆನ್ನಾಗಾಗಿದೆ, ಸಾಕು, ಇವಾಗ ಏನೂ ಬೇಕಾಗಿಲ್ಲ, ಟೇಸ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇವರು ನಮ್ಮ ಅಕ್ಕ, ಇವರು ಕೂಡ ಟೇಸ್ಟ್ ನೋಡ್ತಾ ಇದ್ದಾರೆ. ಚೆನ್ನಾಗಿದೆ, ಇವಾಗ ಏನು ಬೇಡ, ಮಿಕ್ಸ್ ಮಾಡಿ ಇಟ್ಬಿಡಿ ಅಂತ ಹೇಳಿದ್ರು. ಹಾಗೆ ನಮ್ಮ ಮನೆಗೆ ಸಂಬಂಧಿಕರು ಬರ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ಲ ನಾನು, ಅವ್ರು ಏನು ತಗೊಂಡು ಬರ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಮಾದ್ಲಿನ ರೆಡಿ ಮಾಡಿದ್ದೀವಿ. ಅದಾದ ನಂತರ ಇಲ್ಲಿ ಸ್ವಲ್ಪ ಹಸಿ ಖಾರ ಕೂಡ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಟೊಮೆಟೊ ಕಾಯಿ ಇದ್ವು, ಹಾಗಾಗಿ ಆ ಟೊಮೆಟೊ ಕಾಯಿಂದ ಇಲ್ಲಿ ಹಸಿ ಖಾರನ ರೆಡಿ ಮಾಡ್ತಾ ಇದ್ದಾರೆ. ನಾನು ಶಾರ್ಟ್ ಮೂಲಕ ನಿಮಗೆ ಪೂರ್ತಿ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ, ರೆಸಿಪಿ ವಿಡಿಯೋ. ಅದನ್ನು ಹಾಕಿದ್ರೆ ಇಲ್ಲಿ ತುಂಬ ಲಾಂಗ್ ವಿಡಿಯೋ ಆಗುತ್ತೆ.
ಎಲ್ಲ ಸ್ವಾಗತ ಬಂದಿದೆ.
ಇವಾಗ ತಾನೇ ಬಂದರು, ನೋಡ್ಬೋದು. ಅವರು ಸಂಬಂಧದಲ್ಲಿ ನಮ್ಮ ತಾಯಿಯವ್ರಿಗೆ ಏನಾಗ್ತಾರೆ ಅಂದರೆ ಅವರ ದೊಡ್ಡಮ್ಮನ ಸೊಸೆ ಹಾಗೆ ಅವರ ಮಕ್ಕಳು. ನಮ್ಮ ತಂದೆಯವ್ರಿಗೆ ಏನಾಗ್ತಾರೆ ಅಂದರೆ ಅವರ ನಮ್ಮ ತಂದೆಯ ತಂದೆಯ ಸೋದರತ್ತೆಯ ಸೊಸೆ ಮತ್ತು ಅವರ ಹೆಣ್ಮಕ್ಳು ಅಂತ ಹೇಳ್ಬೋದು. ಏನಿದು ಇಷ್ಟು ದೂರದ ಸಂಬಂಧಿಕರು ಅಂತ ಅನ್ಕೊಳ್ತಾ ಇದ್ದೀರಾ? ಮುಂದೆ ಪೂರ್ತಿ ವಿಡಿಯೋನ ನೋಡಿ, ಎಲ್ಲ ಕೂಡ ನಿಮಗೆ ಅರ್ಥ ಆಗುತ್ತೆ.
ಏ ಇಲ್ಲ, ಏ ಏ ಜಗಕ್ಕ ಅಕ್ಕಿ ಎಲ್ವಿ ಉಳ್ಳತಿಲ್ಲ ಅಕ್ಕಿ ಬಿ. ಹಾ,
ಉಪಾಸ ಸೇರ್ಬಿಡ್ತೇನೆ ನಾನು ನೀ ಏಟಂದ್ರು
ಸಂಬಂಧಗಳನ್ನ ಗಟ್ಟಿ ಆಗಬೇಕು ಅಂತಂದ್ಬಿಟ್ಟು ಸಂಬಂಧಿಕರಲ್ಲೇ ಮದುವೆನ ಮಾಡಿಸ್ತಾ ಇದ್ರು ಅಲ್ವಾ, ಅದೇ ಥರ ನಮ್ಮ ತಂದೆ ತಾಯಿಯ ಮದುವೆ ಅಂತ ಹೇಳ್ಬೋದು. ರೀಸೆಂಟಾಗಿ ನಾವು ಕೂಡ ಒಂದು ಮದುವೆನ ಆ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಎಂಗೇಜ್ಮೆಂಟ್ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ನೋಡ್ಬೋದು. ನಮ್ಮ ಅಕ್ಕನ ನಾದ್ನಿಯ ಮಗಳು ಹಾಗೆ ನಮ್ಮ ದೊಡ್ಡಮ್ಮನ ಮೊಮ್ಮಗನ ಮದುವೆಯನ್ನು ಮಾಡಿಸಿದ್ದೀವಿ. ಸಂಬಂಧಗಳನ್ನು ಗಟ್ಟಿ ಆಗಬೇಕು ಅಂತಂದ್ಬಿಟ್ಟು ಇನ್ನೂ ನೋಡಿಲ್ಲ ಅಂದರೆ ನೋಡ್ಕೋಬಹುದು. ಇವಾಗ ನಮ್ಮ ಅಣ್ಣ ಕೂಡ ಬಂದಿದ್ದಾರೆ, ನೋಡ್ಬೋದು. ಚಿಂಟು ಕೂಡ ಸ್ಕೂಲಿಂದ ಬಂದು ಇವಾಗ ಎಲ್ಲರೂ ಕೂಡ ಊಟ ಮಾಡ್ತೀವಿ. ಅವರು ಏನೇನು ಅಡುಗೆಯನ್ನು ತಗೊಂಡು ಬಂದಿದ್ದಾರೆ ಹಾಗೂ ನಾವು ಏನೇನು ಅಡುಗೆಯನ್ನು ಮಾಡಿದ್ದೀವಿ ಅಂತ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ.
ಮಲದೆ ಉಳ್ಳಕ್ಕಪ್ಪ.
थोड़ा सा बॉटल की ना थोड़ा थोड़ा दे चमचा है क्या?
ಮಾಡ್ದೆ ಅದು ಗಟ್ಲೆಗೆ ಇಲ್ಲ ಮತ್ತೆ. ಹಾ, ನೀರ್ ಕುಡ್ಲಕ ನೀರ್ ತಾ ಗಂಗಾದಾಗ.
तो जकरा नहीं इडती हूँ बटन तो
ರೂಪ ಅವ್ರಿಗೆ ಮಲದಿ ಹಾಲು ಇರುತ್ತೆ.
ದಪಟಿ, ಹಾ, ಹ್ಮ್ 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 ಹಾ, ಮೇಥಿ ಪರಾಠ ಹಾಕಲ್ಲ ಅವನು ಜೊತೆಕ.
ಮಲೋದಿ, ಜಾದ್ಬಾನ, ಚಪಾತಿ, ಗಟ್ಬೇಳಿ.
ಏ ಜೊತೆಕ ಪರಾಠ ತೋರ್ಸ್.
ಯಾವ ತೋರ್ಸಲ್ಲ.
ಹಾಯ್, ನಾ ಮಾಡಿನ ತೋರ್ಸಳ ನೋಡಿ, ಕೇಳ್ಸಾಡಿ ಹೇಳ.
ಚಪಾತಿ, ಮೇಥಿ ಪರೋಟ,
ಹಾ
ಖಡಕ್ ರೊಟ್ಟಿ, ಮಲೋದಿ. ಅದೇ ಈಗ ಹೋಗಿದೆವು, ಇಟ್ ಮಾಡ್ಯಾರ, ಇಟ್ ಉಂಡಿದೆವು ಅಂತ ಹಾಕ್ತಾರ.
ನೋಡಿ ಮತ್ತ ಪರಾಠ ಹೇಳಿ ನೋಡು, ಬೇಕಂದ್ ಮತ್ತ ಪರಾಠ ಹಂಗೆ ಇಡ್ತಾವ ನೋಡು ಅಲ್ತಿದೆ. ಮಾ ರೊಟ್ಟಿ ಯಾಕೆ ಹೇಳ್ದೆ ಸಪ್ರೇಟು?
ಅದು ಬಿ ತೋರ್ಸಲ.
ಹಾ,
ಮೇಥಿ ಪರೋಟ.
ನೀಡು ಚಿಂಟು, ನೀಡು ಬ್ಯಾಳಿ ನೀಡು, ಜೋರ್ ನೀ ಜೋರ್ ನೀಡ್, ಅಂಜಬೇಡ ನೀ.
ಪೂಜಾ ಒಂದ್ ಪ್ಲೇಟ್ ತಗೊಂಡು ಇಡ್ಲಿ ತಿನ್ನಿಸ್. ಥೋಡೆ ತಕರೇನು. ಈಗ ಇಲ್ಲದ ಬಾವ ತಂದಾರ.
ಬಾಬಾ.
ಹಾ, thanks ಬಾಬಾ.
ಮತ್ತು ಒಳ್ಳೆ ಬಿದ್ದ ದಾದಿ ನಡು ತತ್ತುಲ್ ಬಿ.
ಹಾ, ಬಿದ್ದ ತೇಲ
ಹಾ, ಏ ಅವ್ವ.
ತಕ್ಕರಾಗ್ಯದ.
ದಾದಿನ ತತ್ತಲಾದನ್ ಮತ್ತು ಬಿಟ್ಟು.
बस. हाँ, थोड़ा सांभर डालो, इडली खिलाते, थोड़ा डालो. हाँ, बस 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 बस.
ಇವರು ಇಷ್ಟೊಂದು ಕ್ಲೋಸ್ ಇರೋದಕ್ಕೆ ಏನು ಕಾರಣ ಅಂದರೆ, ನಮ್ಮ ತಂದೆಯವರು ಮಿಲಿಟ್ರಿಯಲ್ಲಿರುವಾಗ ನಮ್ಮ ತಾಯಿಯವರು ಇವರ ಮನೆಯಲ್ಲಿಯೇ ಉಳಿದುಕೊಂಡಿದ್ರು. ತವ್ರ ಮನೆಯ ರೀತಿಯಲ್ಲಿಯೇ ನಡ್ಕೊಂಡು ಬರ್ತಾ ಇದ್ದಾರೆ ಅವಾಗಿನಿಂದ. ಅಂದರೆ ಪ್ರತಿ ವರ್ಷ ಪಂಚಮಿ ಹಬ್ಬಕ್ಕೆ ಇನ್ನೂ ಕೂಡ ಅವರು ಬ್ಲೌಸ್ ಪೀಸ್ಗಳನ್ನು ತಂದುಕೊಟ್ಟು ಹೋಗ್ತಾರೆ. ಅದೇ ಥರ ಇಬ್ಬರು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ.
ಈಗ ಹೊಲ ಬಿಟ್ಟು ಬರೋದು ಯಾಕೋ ಬಿ.
ಇವಾಗ ಸದ್ಯದಲ್ಲಿ ಬೀದರ್ನಲ್ಲಿ ಅಕ್ಕ ಮಹಾದೇವಿ ಫಿಲಿಂ ನಡೀತಾ ಇದೆ. ಹಾಗಾಗಿ ಇವೇ ಇವಾಗೇ ಒಳ್ಳೆ ಚಾನ್ಸು, ನಮ್ಮ ಹಿರಿಯರನ್ನ ಕರ್ಕೊಂಡು ಹೋಗಿ ತೋರಿಸ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಫಿಲ್ಮ್ಗೆ ಹೋಗೋಣ ಅಂತ ಕೇಳ್ತಾ ಇದ್ದೀನಿ. ಆಯ್ತು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೊಲಗಳನ್ನ ಬಿಟ್ಟು ಬರೋದು ಕಷ್ಟನೇ, ಆದ್ರೂ ಕೂಡ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದ್ ದಿವಸ ಹೋಗೋಣ ಅಂತ ಪ್ಲಾನ್ ಇದೆ, ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ತಾಯಿಯವರು ಒಂದು ಫಿಲಿಮು ಫಿಲಿಂ ಥಿಯೇಟರ್ನಲ್ಲಿ ನೋಡಿರೋದು ಯಾವುದು ಅಂದ್ರೆ ತಾಯಿ ಇಲ್ಲದ ತವರೂರು.
ನೋಡೋಣ.
ಅದು ಫಿಲಿಂ ನೋಡಿ ಒಂದು ಮೂವತ್ತು ವರ್ಷದ ಮೇಲೇನೆ ಆಗಿರಬಹುದು. ಅದಾದ ನಂತರ ಮತ್ತೆ ಯಾವುದು ಬೇರೆ ಫಿಲಿಮನ್ನ ಥಿಯೇಟರ್ಗೆ ಹೋಗಿ ಅವರು ನೋಡಿಲ್ಲ. ಹಾಗೆ ಈ ಫಿಲಿಮು ಬೀದರ್ನವರೇ ಮಾಡಿರೋ ಕಾರಣ ನಾವು ನೋಡ್ಲೇಬೇಕು ಅಲ್ವಾ, ಸ್ವಲ್ಪ ಬೀದರ್ ಸಪೋರ್ಟ್ ಇರಲೇಬೇಕು ಅಲ್ವಾ. ಎಲ್ಲರೂ ಕೂಡ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬಂದಿರೋ ಕಾರಣ ಮಕ್ಕಳು ಬರೋ ಸಮಯ ಆಗಿದೆ. ಇವಾಗ ಎಲ್ಲರೂ ಕೂಡ ಹೋಗ್ಬೇಕು.
ನಾವು ಹೋಗ್ಲೆ ಮತ್ ಬರ್ತೇನಾ? ಹ್ಮ್ ದೇವ್ರು ನೋಡ್ಬೇಕಂದ್ರ ಬಂದಿದ ಮತ್ ಬರ್ತೇನೆ. ಹ್ಮ್ ಹಾ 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 ಬಾ. ಹ್ಮ್ ಬಾನಾ ಪಾರ್ಗಳಿಗೆಲ್ಲ ಬಿಟ್ಟು ಬಂದೆ ಹೋಯ್ತಿ. ಹ್ಮ್.
ನಾವು ಒಂದು ರೀಲ್ಸನ್ನು ಹಾಕಿ ಅದನ್ನು ಪದೇ ಪದೇ ನೋಡ್ತೀವಿ ಅಲ್ವಾ, ಎಷ್ಟು ವ್ಯೂಸ್ ಬಂದವು, ಎಷ್ಟು ಲೈಕ್ಸ್ ಬಂದವು ಅಂತ. ಅವರು ಒಂದು ದೊಡ್ಡ ಫಿಲಿಮನ್ನೇ ಮಾಡಿದ್ದಾರೆ. ಹಾಗಾಗಿ ಆ ಫಿಲಿಮನ್ನು ಮೊದಲು ನೋಡಬೇಕು ಅಲ್ವಾ, ಅದು ಹೇಗಿದೆ ಏನು ಅಂತ ಅದು ಆಮೇಲಿನ ಬೇರೆ ವಿಷಯ. ಆದರೆ ಫಿಲ್ಮನ್ನು ನಾವು ಮೊದಲು ನೋಡಬೇಕು ಅಲ್ವಾ. ಹಾಗೆ ಒಂದು ಫಿಲಿಂ ನೋಡಬೇಕು ಅಂತಂದ್ರೆ ಅದರ ಹೆಸರಿನ ಮೇಲೇನೆ ಗೊತ್ತಾಗುತ್ತೆ ಅಲ್ವಾ. ಇಲ್ಲಿ ನಾವು ಜಗನ್ಮಾತೆ ಅಕ್ಕ ಮಹಾದೇವಿಯ ಫಿಲಿಮು ಮಕ್ಕಳನ್ನ ಹಿರಿಯರನ್ನ ಕರ್ಕೊಂಡು ಹೋಗಿ ಇದನ್ನ ನೋಡಬಹುದು. ನೀವು ಕೂಡ ಇನ್ನೂ ನೋಡಿಲ್ಲ ಅಂತಂದ್ರೆ ಸಮಯ ಸಿಕ್ಕರೆ ನೀವು ಕೂಡ ನೋಡಿ ಬನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವೇ ಲಾಸ್ಟ್ ಅಂದ್ರೆ ಈ ತರ ದೂರದ ಸಂಬಂಧಿಕರನ್ನ ಪರಿಚಯದಲ್ಲಿ ಇಟ್ಕೊಂಡವ್ರು ಅಂದ್ರೆ ನಾವೇ ಲಾಸ್ಟ್ ಅಂತ ಅನ್ಕೊಳ್ತೀನಿ. ಹೀಗಾಗಬಾರ್ದು ಅಂತಂದ್ರೆ ಇನ್ಮೇಲೆ ಬಂದಾಗ ಅಂದ್ರೆ ಈ ತರ ಭೇಟಿ ಆಗುವಾಗ ನಾವು ಎಲ್ಲರನ್ನ ಮಕ್ಕಳನ್ನ ಕರ್ಕೊಂಡು ಬಂದು ಭೇಟಿ ಆದ್ರೆ ಇನ್ನೂ ಕೂಡ ಒಳ್ಳೇದು, ಚೆನ್ನಾಗಿರುತ್ತೆ ಇನ್ನೂ ಕೂಡ. ಅಂದ್ರೆ ಸಂಡೇ ನೋಡ್ಕೊಂಡು ಅಥವಾ ಮಕ್ಕಳಿಗೆ ರಜೆ ಇದ್ದಾಗ ನೋಡ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಾಗ ಅವರು ಕೂಡ ಪರಿಚಯನ ಮಾಡ್ಕೊಳ್ತಾರೆ ಅಂತಾನೆ ಹೇಳ್ಬಹುದು.
ಆಯ್ತು, ಹಸಿ ಇತ್ತಲ್ಲ.
ದೀಪಾವಳಿ ಮಾಡಿ ಹುಣ್ಣಿ ಮಾಡಿ ಬಿಟ್ಟಿದ್ದೆವು.
ಚಳಿ ಕಮ್ಮ ಆಯ್ತು.
ಯಾಕೆಲ್ಲ ಬಾ.
ನೀ ನೀ ನನ್ಗೇನ್ ಹಂಗಿಸ್ತು ಫಸ್ಟ್ ನೀ ಬರ್ಲಕರ ಧೈರ್ಯ ಮಾಡು. ಹಾ,
ನೀವು ವಟಾಣಿ ಹಾಕ್ತೀರ?
ವಟಾಣಿ ಅದ ಎಲ್ಲರ ಅದ.
ವಾಟಾಣಿ ಹಾಕ್ಯಾರಿಲ್ಲ ಖರೆ, ಕಡ್ಡೇರ ಎಂಟು ಎಕರೆ ಏಳು ಎಕರೆ ಹಾಕ್ಯಾರ ನೋಡಿ.
ಅದೇ ಇಲ್ಲ ಇಲ್ಲ ಹಾಕಿದ್ರೆ ನೀವು ಒಬ್ಬೊಬ್ರು ತರ ಅದ ಆರಾಮ್.
ಕಡ್ಡಿ ಬೊಕ್ಕಳು ಹಾಕ್ಯಾರ. ಹತ್ತಿ ಹಾಕಿರ ಹತ್ತಿ.
ಆರಾಮ್ ಸರ್, ನಂಗೆ ರಾತ್ರಿ ಮಾಡಿದ್ರ ಕಮ್ಮಿ ಆಯ್ತು.
ನೀ ಏನ್ ತಿಂತಿ? ಏಳು ಎಕರೆ ಗಡ್ಡೆ ತಿಂತೆ.
ನೋಡ್ಬೇಕು ಸುಮ್ಮನೆ ಒಣ ಬಾಯಿ ಮಾಡೋದೆ,
ಮತ್ತೇನಾರ ಈಗ ಈಗ ಒಂದು ಕಾಗದಲ್ಲಿ ಕಡ್ಡಿ ತಿನ್ಬಲ್ಲಿ.
ಸುಮ್ಮನೆ ಒಣ ಬಾಯಿನೇ.
ಬಾಯ್ ಮುಗಿತಲ್ಲ, ಬಾಯ್.